ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದರು, ಡಾಕ್ಟರ್ ಅಂಬೇಡ್ಕರ ಜೈ ಭೀಮರು, ಗುಟ್ಟು ಗೌಪ್ಯದಿ ಬಿಚ್ಚಿ ಸಾಗಿದರು. ಡಾಕ್ಟರ್ ಕಾನೂನ ಮಂತ್ರಿ ಆಗಿದ್ದರು. ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದರು, ಡಾಕ್ಟರ್ ಅಂಬೇಡ್ಕರ ಜೈ ಭೀಮರು, ಗುಟ್ಟು ಗೌಪ್ಯದಿ ಬಿಚ್ಚಿ ಸಾಗಿದರು. ಡಾಕ್ಟರ್ ಕಾನೂನ ಮಂತ್ರಿ ಆಗಿದ್ದರು. ಆ ಸರ್ವರು ಸಮ್ಮತಿ ಕೊಟ್ಟು ಸರ್ವೆಲ್ಲ ಒಪ್ಪಿಗೆ ಇಟ್ಟು ಸರ್ವರು ಒಗ್ಗಟ್ಟಾದರು. ಜವಾಹರಲಾಲ್ ನೆಹರು, ಮೌಲಾನಾ ಆಜಾದ್ ಇವರು ಲೋಕಮಾನ್ಯ ತಿಲಕ ಶೂರರು. ಆ ಭಾರತ ಸ್ವಾತಂತ್ರ್ಯ ಬಯಸಿ ಹೋರಾಡಿದರು. ಹೊರಗಾಗಿ ಚಲೆ ಜಾವ್ ಚಳುವಳಿ ಹೂಡಿದರು. ಆ ಗುಟ್ಟು ಗೌಪ್ಯದಿ ಬಿಚ್ಚಿ ಸಾಗಿದರು. ಡಾಕ್ಟರ್ ಕಾನೂನ ಮಂತ್ರಿ ಆಗಿದ್ದರು. ಆ ಬ್ರಿಟಿಷರು ಕಟ್ಟರ ಗಂಟು, ದುಷ್ಟರು ಹೋಗ್ಯಾರು ಹೊರಟು, ಡಾಕ್ಟರ್ ಬಾಬಾ ದಾರಿ ತೋರಿದರು. ಕೆಟ್ಟ ಧೈರ್ಯದ ಹೋರಾಟ, ಹದಿನೈದು ಆಗಸ್ಟ್ ನಲ್ವತ್ತೆಳಕ ಝೆಂಡಾ ಏರಿಸಿದರು. ಆ ರಾಷ್ಟ್ರದ ಒಕ್ಕೂಟಕ್ಕಾಗಿ ಗದ್ದಲ ಮಾಡಿದರು. ಕೆಟ್ಟ ಕಳಗ ಹೈದರಾಬಾದಕ್ಕ ಹೂಡಿದರು. ಗುಟ್ಟು ಗೌಪ್ಯದಿ ಬಿಚ್ಚಿ ಸಾಗಿದರು.
ಆ ಡಾಕ್ಟರ್ ಕಾನೂನ ಮಂತ್ರಿ ಆಗಿದ್ದರು. ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದರು, ಡಾಕ್ಟರ್ ಅಂಬೇಡ್ಕರ ಜೈ ಭೀಮರು, ಗುಟ್ಟು ಗೌಪ್ಯದಿ ಬಿಚ್ಚಿ ಸಾಗಿದರು. ಡಾಕ್ಟರ್ ಕಾನೂನ ಮಂತ್ರಿ ಆಗಿದ್ದರು. ಸಂವಿಧಾನದ ರಚನೆಗಾಗಿ ಸವಿತಾಳ ಲಗ್ನವಾಗಿ ಐವತ್ತಾರಕ್ಕೆ ದೇಹ ನೀಡಿದರು. ಅವಿನಾಶ ಪದವಿಗೆ ಹೋಗಿ ರವಿಕಿರಣದಂತೆ ಧರಿಸಿ ದೇವರಾಗಿ ಧರುಣಿಗೆ ವಾಳಿದರು. ಆ ಮನಗೂಳಿ ಆಕಾಶ ಹಿಂಗ ಹಾಡಿ ತಿಳಿಸಿದರು. ಅನುಭವಿ ಕವಿ ಅಂದೆವಾಡಿ ಗೈಬೀಶ ಇವರು ಗುಟ್ಟು ಗೌಪ್ಯದಿ ಬಿಚ್ಚಿ ಸಾಗಿದರು. ಡಾಕ್ಟರ್ ಕಾನೂನ ಮಂತ್ರಿ ಆಗಿದ್ದರು. ಜೈ ಭೀಮ್.
ಹೌದು, ಜೈ ಭೀಮ್. ದಯಮಾಡಿ ಅಣ್ಣ, ಈ ಗೀತೆನ ಅಣ್ಣ ಈ ಗೀತೆನ ಇನ್ನೊಂದ್ಸಾರಿ ಹಾಡ್ಬೇಕು ನೀವು, ದಯಮಾಡಿ ಪ್ಲೀಸ್, ದಯಮಾಡಿ. ಹಾ, ಇದು
ಹಲೋ. ಈಗ
ದಯಮಾಡಿ ಒಂದ್ ಸ್ವಲ್ಪ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಕೆಲವರಿಗೆ ಆಶ್ಚರ್ಯ,
ಬಾಬುರಾವ್ ಗುಲ್ಬರ್ಗ ಅವರು ಎರಡ್ ಸಾವಿರದ ಒಂದ್ನೂರು ರೂಪಾಯಿ ಐರನ್ ಕೊಟ್ಟಿದ್ದಾರೆ, ತಾವು ಸ್ವೀಕರಿಸಬೇಕು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ತರುಣ ಕಾಣಿಕೆ ಕೊಟ್ಟಂತ ಹಿರಿಯರಿಗೆ ಧನ್ಯವಾದಗಳನ್ನ ಅರ್ಪಿಸಿ ಕಾಣಿಕೆ ಸ್ವೀಕಾರ ಮಾಡ್ತೇನೆ. ಅದೇ ರೀತಿಯಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ತರುಣ ಸಂಘ ಜಮಖಂಡಿ ಇವರಾದ್ರೂ ಕೂಡ ಐನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರೆ, ಅವರಿಗೆ ಆದ್ರೂ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೇನೆ.
ಈ
ಅದೇ ರೀತಿಯಾಗಿ ಹಿರಿಯರು ಅನುಭವಗಳಂತವರು ನಮ್ಮ ಮಹಾದೇವಣ್ಣ.
ಸರಳವಾಗಿ ಸಮಾನವಾಗಿ ಉಸಿರಾಡ್ಲಿಕ್ಕೆ ನಾವು ಈ ಒಂದು ದೇಶದಲ್ಲಿ ಬದುಕಲಿಕ್ಕೆ ನಮ್ಮದೇ ಆದಂತ ಒಂದು ಸಂವಿಧಾನವನ್ನ ರಚಿಸಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ಅಂಬೇಡ್ಕರ್ ಕುರಿತಾಗಿ ಒಂದನ್ನು ಹಾಡನ್ನ ಹಾಡಿರ್ತಕ್ಕಂಥ ಆಕಾಶನ ಮನಗುಳಿಯವರಿಗೆ ತುಂಬ ಹೃದಯದ ಈ ವೇದಿಕೆಯ ಪರವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಸುನಿಲ್,
ಇನ್ನು ಅನೇಕ ಕಲಾವಿದರು ಹಾಡುಗಳನ್ನ.
ಒಂದೇ ಚರಣ ಹಾಡು, ಒಂದ್ ಪಲ್ಲ, ಒಂದ್ ಚರಣ.
ಸೊಕಿಲಿ ಮೆರಿ ಬ್ಯಾಡ ನಿನ್ನ ಮರಿಯಾಕ ನಾನು ಕುಡುದರ ಕುಡುಕಂತ ಕರಿಬ್ಯಾಡ. ಹಚ್ಚಗೊಂಡ ಹುಡುಗಿ ಕಟ್ಟಗೊಂಡ ನಡದಿ ಕೊರಳಿಗೆ ಕರಿಮನೆ, ಉಡಿಯನ ಉಡಿಯಕ್ಕೆ ತುಂಬಿಕೊಂಡ ನಡುದಿ ಉರಿಯಾಗ ಮನಿ ಮನೆ, ಓಣ್ಯಾಗ ತಿರುಗಾಡಿ ಮನೆ ಮನೆ. ಶ್ರೀಮಂತ ಗಂಡ ಸಿಕ್ಕಾನಂತ ಸಕ್ಕಿಲಿ ಮೆರಿಬ್ಯಾಡ, ನಿನ್ನ ಮರಿಯಾಕ ನಾನು ಕುಡುದರ ಕುಡುಕಂತ ಕರಿಬ್ಯಾಡ, ನಾ ಕೊಟ್ಟ ಪ್ರೀತಿಯ ಮರಿಬ್ಯಾಡ. ಜಮಖಂಡಿ ಪತಂಗಿ ಅಂಗಡ್ಯಾಗ ಜಾತರಿಗೆ ಅಂತ ಬಂದಿದ್ದಿ ಗೆಳತಿ ನಮ್ಮೂರ ಒಕ್ಕಳ್ಯಾಗ, ಜೋಡಿಲೆ ಅರಬಿ ತಂದಿದ್ದಿ ಜಮಖಂಡಿ ಪತಂಗಿ ಅಂಗಡ್ಯಾಗ. ಶ್ರೀರಾಮನ ಮಡದಿ ಸೀತ ಮಾತೆಯಂಗ ಇದ್ದೆಲ್ಲ ಗುಣದಾಗ, ಶ್ರೀರಾಮನ ಮಡದಿ ಸೀತ ಮಾತೆಯಂಗ ಇದ್ದೆಲ್ಲ ಗುಣದಾಗ, ಯಾರ ಕೆಟ್ಟ ಕಣ್ಣ ನಮ್ಮ ಮ್ಯಾಲ ಬಿತ್ತು ಬಿಟ್ಟು ಆದಿ ಗಳಿಗ್ಯಾಗ, ಕೈ ಕಟ್ಟವಾದಿ ಗೆಳೆಯಾಗ. ಶ್ರೀಮಂತ ಗಂಡ ಸಿಕ್ಕಾನಂತ ಸಕ್ಕಿಲಿ ಮೆರಿಬ್ಯಾಡ, ನಿನ್ನ ಮರಿಯಾಕ ನಾನು ಕುಡುದರ ಕುಡುಕಂತ ಕರಿಬ್ಯಾಡ, ನಾ ಕೊಟ್ಟ ಪ್ರೀತಿಯ ಮರಿಬ್ಯಾಡ. ನಿಯತ್ತ ಇಲ್ಲದ ಹುಡುಗಿನ ನಂಬಿ ಆಗಿನಿ ಅಳಗಾಲ, ದೊಡ್ಡ ಇದ್ದರ ಯಾವಕಿನೂ ಬರ್ತಾಳ ಹಿಂಬಾಲ.
ಇದ್ದಾರೆ ಆಕಾಶನ ಮನಗುಳಿಯವರು.
ಹಾ, ಅದಾದ ತಕ್ಷಣ ಆಕಾಶ್ ಅಣ್ಣ ಮನಗೂಳಿ ಅವರಿಗೆ ಹಾಗೆ ಮಾದೇವಣ್ಣ ಗೋಡೇರವರಿಗೆ ಒಂದು ಸನ್ಮಾನ ಇರ್ತೈತೆ. ಬರ್ರಿ ಅಣ್ಣ, ಇದು ಪ್ರೀತಿಯ ಸನ್ಮಾನ. ಇನ್ನು ಯಾರು ಉಳಿದಿರಿ ದಯಮಾಡಿ ಬಾಬು ಅಣ್ಣ ಅವರು ಆಗಮಿಸಬೇಕು ದಯಮಾಡಿ. ಹಾ, ಇಸ್
ಆ ದಯಮಾಡಿ ಆ ಸೌಂಡ್ ಬಿಟ್ಟ ಕೆಳಗಿಳಿರಿಪ್ಪ, ಹೊರಗೆ ಸೌಂಡ ಹೋಗವಲ್ದ, ಸೌಂಡ್ ಬಿಡ್ರಿ, ಸೌಂಡ್ ಬಾಕ್ಸ್ ಬಿಟ್ಟು ಕೆಳಗಿಳಿರಿ, ಕೆಳಗಿಳಿರಿನ.
ಬೆಂಕಿ ಲತಾ ಅವರು ಎಲ್ಲಿ ಹೋಗಬಾರ್ದು, ಹಾಗೆ dkd_Puja ಅವರು ಕುತ್ಕೋಬೇಕು ದಯಮಾಡಿ.
ಏ ಕೈ ಬಿಡಪ್ಪ, ಕೈ ಬಿಡ್ ದೀನ್ ಸರ್ ನಿಂದ್ರ. ಇಲ್ಲಿಕ ಅದ್ರ ಮ್ಯಾಗ ನೀರೇ ಮಕ್ಕೋ, ಅದನ್ನಾರೇ ಮ್ಯಾಗ ಕೆಡ್ಕೋ, ವಾದಂದ್ರ ದೂರ ಸರಿ.
ಹೋಗೋದು ಓಕೆ ಅಕ್ಕ, ನಿನ್ನ ಮಗಳ್ ಬಿಟ್ಟು ಹೋಗು.
ಈಚೆ ಕಡೆ ಏನೈತಪ್ಪ ಪರಿಸ್ಥಿತಿ? ಡೊಗ್ಗಿ ನಿಂದಿರ್ತಾರ ನೋಡು ಬರಾನ, ದೂರ್ ಸರ್ ನಿಂದರಿ, ಹೋಗಿ ಕುರ್ಸಾಲೆ ಆಗೋಡ್ರೆ.
ಹಾ, ಈಗ ಸೂರಜ್ ಅಣ್ಣ ಕುಡ್ರಾಣಿ ಅವರು ದಯಮಾಡಿ ವೇದಿಕೆ ಮೇಲೆ ಆಗಮಿಸಬೇಕು. ಸೂರಜ್ ಅಣ್ಣ ಕುಡ್ರಾಣಿ ಅವರು ಅವ್ರಿಗೆ ಕೂಡ
ಇದ.
ಒಂದು ಸನ್ಮಾನ ಐತಿ, ದಯಮಾಡಿ ಸೂರಜ್ ಅಣ್ಣ ಇಳಿಬೇಡ್ರಿ. ದಯಮಾಡಿ ವೇದಿಕೆ ಮೇಲೆ ಯಾರು ಅಡ್ಡಾಡಬೇಡ್ರಿ. ಒಂದು ಭಾರತ್ ಭಾರತ ರತ್ನ ಅಂಬೇಡ್ಕರ್ ಅವರ ಒಂದು ಗೀತೆನ ಕೇಳಿ ಕೇಳಿ.
ಹಲೋ.